Audio Jungle.
ಬೆಂಗಳೂರಿನಲ್ಲಿ ನಡೆದ ವಿಶ್ವ ಹೂಡಿಕೆ ಸಮ್ಮೇಳನದಲ್ಲಿ ಸುಮಾರು 12 ಮಿಲಿಯನ್ USD ಅಥವಾ 105 ಕೋಟಿ ಹೂಡಿಕೆ ಒಪ್ಪಂದಕ್ಕೆ ಕರ್ನಾಟಕ ಸರ್ಕಾರದ ಜೊತೆ ಸಹಿ ಹಾಕಿರುತ್ತೇವೆ. ನಾನು ಜಾರಿಗೆ ತರುವುದಾಗಿ ಹಾಸನ ಮೆಗಾ ಫುಡ್ ಪಾರ್ಕಿನ ಸಿಇಒ ಅಶೋಕ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಕಳೆದ ತಿಂಗಳು ಬೆಂಗಳೂರಿನಲ್ಲಿ ನಡೆದ ವಿಶ್ವ ಹೂಡಿಕೆ ಸಮ್ಮೇಳನ 2025ರಲ್ಲಿ ಸುಮಾರು 12 ಮಿಲಿಯನ್ USD ಅಥವಾ 105 ಕೋಟಿ ಹೂಡಿಕೆ ಒಪ್ಪಂದಕ್ಕೆ ಕರ್ನಾಟಕ ಸರ್ಕಾರದ ಜೊತೆ ಸಹಿ ಹಾಕಿರುತ್ತೇವೆ. ಇದನ್ನು ಮುಂದಿನ 5 ವರ್ಷದಲ್ಲಿ ಜಾರಿಗೊಳಿಸುವುದಾಗಿ ಹೇಳಲಾಗಿದ್ದು, ಆದರೆ ಮುಂದಿನ 5 ತಿಂಗಳಲ್ಲಿಯೇ ನಾನು ಜಾರಿಗೆ ತರುತ್ತೇನೆ. ನಾವು ಹೂಡಿಕೆ ಮಾಡುತ್ತಿರುವುದು ಬಿಯಾಂಡ್ ಬೆಂಗಳೂರು ಅಡಿಯಲ್ಲಿ, ಆದರೆ ಎರಡನೇ ದರ್ಜೆ ನಗರಗಳಾದ ಹಾಸನ, ಮೈಸೂರು, ಚಿಕ್ಕಮಗಳೂರು ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ಇದರಲ್ಲಿ ಸಿಂಹಪಾಲು ಹಾಸನ ಜಿಲ್ಲೆಯದಾಗಿರುತ್ತದೆ ಎಂದರು. ಈ ಹಿಂದಿನ ಕಾಯರ್ ಬೋರ್ಡ್ನ ವ್ಯವಸ್ಥಾಪಕ ನಿರ್ದೇಶಕ ಅರುಣ್ ಕುಮಾರ್ ಅವರ ಸಂಶೋಧನೆಯಲ್ಲಿ ಹಾಸನ ಜಿಲ್ಲೆಯ ತೆಂಗಿನಕಾಯಿಯ ಎಳೆ ಬಹಳ ಗಟ್ಟಿಮುಟ್ಟಾಗಿರುವುದು ಕಂಡುಬಂದಿರುತ್ತದೆ. ಯಾವ ಹಂತದಲ್ಲಿಯೂ ಯಾರೂ ದುಡ್ಡು ಕಟ್ಟಬೇಕಾಗಿರುವುದಿಲ್ಲ. ಅಕಸ್ಮಾತ್ ಕೆಲಸ ಸಿಗುವ ಸಲುವಾಗಿ ಅಭ್ಯರ್ಥಿಗಳು ದುಡ್ಡು ಕಳೆದುಕೊಂಡರೆ ನಾವು ಜವಾಬ್ದಾರಿ ಅಲ್ಲ. ಎಲ್ಲವೂ ಇಮೇಲಿಂದ ಅಷ್ಟೇ ವ್ಯವಹಾರ ನಡೆಯುವುದು. ನೇಮಕಾತಿ ಆಗುವ ಅಭ್ಯರ್ಥಿಗಳಿಗೆ ಕನಿಷ್ಠ ವೇತನ ಕಾಯ್ದೆ ಅನ್ವಯ ವೇತನ ನೀಡಲಾಗುವುದು. ಸೆಮಿ ಕಂಡಕ್ಟರ್ನಲ್ಲಿ ಸದ್ಯಕ್ಕೆ 50 ಹುದ್ದೆಗಳಷ್ಟೇ ಲಭ್ಯವಿದ್ದು, ಬಿಇ, ಬಿಎಸ್ಎ, ಬಿಎಸ್ಸಿ ಆಗಿರುವವರು ಇಮೇಲ್ ಮಾಡಬೇಕು. ಕರ್ನಾಟಕ ಸರ್ಕಾರದ IT BT ಇಲಾಖೆ ಆರಂಭಿಕ ಹಂತದ ನವೋದ್ಯಮವನ್ನು ಉತ್ತೇಜಿಸುವ ಸಲುವಾಗಿ ನಡೆದ ಎಲೆವೇಟ್ 2024ರಲ್ಲಿ ನಮ್ಮ ಐಡಿಯಾ ಯೋಜನೆ ಇಲಾಖೆಗೆ ಇಷ್ಟವಾಗಿದ್ದು, ಸುಮಾರು 21 ಲಕ್ಷ ರೂಪಾಯಿಗಳ ಸಹಾಯಧನ ದೊರೆಯುತ್ತಿದೆ. ಇದನ್ನು ಮುಂದಿನ ಸಂಶೋಧನೆ ಮತ್ತು ಉತ್ಪನ್ನ ಅಭಿವೃದ್ಧಿಗೆ ಉಪಯೋಗಿಸಲಾಗುವುದು ಎಂದು ಹೇಳಿದರು. ನಿನ್ನೆಯಿಂದ ಕೃಷಿ ಡ್ರೋನ್ ಸೇವೆ ಆರಂಭವಾಗಿದ್ದು, ಚನ್ನರಾಯಪಟ್ಟಣದ ಅಗ್ರಹಾರ ಗೇಟ್ನಲ್ಲಿ ಕಬ್ಬಿನ ಗದ್ದೆಗೆ ಔಷಧಿ ಸಿಂಪಡಿಸಿದ್ದು ಧನಾತ್ಮಕ ಅಭಿಪ್ರಾಯ ಸ್ಥಳೀಯ ರೈತರಿಂದ ವ್ಯಕ್ತವಾಗಿದೆ. 1 ಎಕರೆ 400 ರೂಪಾಯಿ ನಿಗದಿಪಡಿಸಲಾಗಿದೆ. ಪ್ಲಾಸ್ಟಿಕ್ ಮುಕ್ತ ಹಾಸನ ಯೋಜನೆ ಪ್ರಗತಿಯಲ್ಲಿದ್ದು, ವಿಶ್ವ ಹೂಡಿಕೆ ಸಮ್ಮೇಳನ 2025ರ ಸಿಂಗಾಪುರ ಸಂಸ್ಥೆಯೊಂದಿಗೆ ಮಾತುಕತೆ ನಡೆಸಿ ಮುಂದಿನ ಯೋಜನೆಯ ರೂಪುರೇಷೆ ಸಿದ್ಧಪಡಿಸಲಾಗಿದೆ. ಜಪಾನ್, ಸಿಂಗಾಪುರ ಮತ್ತು ದುಬೈನ ಸಂಸ್ಥೆಗಳು ನಮ್ಮ ಮುಂದಿನ ವ್ಯಾಪಾರ ಯೋಜನೆಗಳಿಗೆ ಕೈ ಜೋಡಿಸಲಿದ್ದು, ತಂತ್ರಜ್ಞಾನ ಮತ್ತು ಹಣಕಾಸು ಸಹಕಾರ ದೊರೆಯಲಿದ್ದು, ನಮ್ಮ 8 ವರ್ಷಗಳ ಹೋರಾಟಕ್ಕೆ ಜಯ ಸಿಕ್ಕಿರುತ್ತದೆ ಎಂದರು. ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರೇ ನಮ್ಮ ಮೊದಲ ಪ್ರತಿಭೆ ಗುರುತಿಸಿ ಹಣಕಾಸು ಸಹಾಯ ಮಾಡಿದ್ದು, ಆದ ಕಾರಣ ಗೌರವಾರ್ಥ ಇದೇ 17ರಂದು ಹಾಸನ ಮೆಗಾ ಫುಡ್ ಪಾರ್ಕ್ನ ಶಂಕುಸ್ಥಾಪನೆ ಕೂಡ ನಡೆಸಲಾಗುವುದು. ಇನ್ನು ಪತ್ರಕರ್ತರ ಜೊತೆ mega food park cricket cup ಏರ್ಪಡಿಸುವ ಉದ್ದೇಶ ಹೊಂದಿರುವುದಾಗಿ ಉದ್ದೇಶ ತಿಳಿಸಿದರು.
ಎಲ್ಲನೂ ಕರಿತೀನಿ ಸರ್. ನೆಕ್ಸ್ಟ್. ಸೊ ಆಮೇಲೆ ಇನ್ನೊಂದು, ಯಾವ ಊರಿನ ರೈತರು ನಾನು ಒಪ್ಪಿಲ್ಲ ಒಪ್ಪಿಲ್ಲ ಅಂತ ಬೇಜಾರಾಗಿ ಯಾವಾಗಲೂ ನಾನು ಹೇಳ್ತಾ ಇದ್ದೆ, ಅದೇ ಊರಿನ ರೈತರಲ್ಲಿ ಪಾಪ ಸನ್ಮಾನ ಮಾಡೋರೆ. ಅಂದ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಅವತ್ತು ಸೋತ್ಬಿಟ್ಟೆ ಅಂತ ಊರ್ ಬಿಟ್ಬಿಟ್ಟಿದ್ದಾರೆ, ಇವತ್ತು ಇಲ್ಲಿ ಕುತ್ಕೊಳಕ್ ಆಗಿರ್ಲಿಲ್ಲ. ತಾಳ್ಮೆ ಬೇಕು, ತಾಳ್ಮೆ. ಮತ್ತೆ ಅದೇ ಊರವರೇ ಕರೆದವ್ರೆ ಅಂದ್ರೆ ನನ್ನ ಗುರಿ ಈಡೇರ್ತಾ ಇದೆ ಅನ್ನೋದು ಸ್ಪಷ್ಟವಾಗಿದೆ, ಟೋಟಲಿ ಕ್ಲಿಯರ್. ಅವರು ಬಂದಿದ್ರು, ಮಾತಾಡಿಸ್ದೆ, ಪಾಪ ಬ್ಯುಸಿ ಇದ್ರು.
ಸರಿನಾ? ಆಮೇಲೆ ನಮ್ಮ ಕಂಪ್ನಿ ಕ್ಲಿಯರ್ ಆಗಿ ಹೇಳೋರೆ, ನೋಡಪ್ಪ, ನೀನ್ ಏನ್ ಬೇಕಾದ್ರೂ ಮಾಡ್ಕೋ, ಹುಡುಗಿರ್ ವಿಷಯ, ರಾಜಕೀಯ ವಿಷಯಕ್ಕೆ ಮಾತ್ರ ಹೋಗ್ಬೇಡ, ಯಾರ ಪರವಾಗೂ ಮಾತಾಡ್ಬೇಡ, ಯಾರ ವಿರುದ್ಧವಾಗೂ ಮಾತಾಡ್ಬೇಡ, ಬದುಕದ್ ಕಲಿ ಅಂತ ಹೇಳೋರೆ. ಬೇಕಾದ್ರೆ ಅದನ್ನ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಮಾಡ್ಕೊ, ನಮ್ದು ಏನು ಅಬ್ಜೆಕ್ಷನ್ ಇಲ್ಲ ಅಂತ. 100% ಶೇರ್ ಹೋಲ್ಡಿಂಗು ನಂದೇ ಇರೋದು, ಬೇರೆ ಯಾರಿಗೂ 1 ರೂಪಾಯಿ ಬಿಟ್ಕೊಟ್ಟಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಆಲ್ವೇಸ್ ಇನ್ ಪ್ರಾಕ್ಟಿಕಲ್ ಆಗಿರ್ತದೆ. ಸೊ ಪುನೀತ್ ರಾಜ್ಕುಮಾರ್ ಭಾಳ ಖುಷಿಯಾಗಿರೋರು, ಬಟ್ ಏನು ಮಾಡೋದು ನಮ್ಮ.
Srinivas, TV 46 Malenadu news, Hassan.